ಜವರಕ್ಕ ಬಾಯ್ ಕಡಿಕೆ ಏನು ಮಾಡ್ತಾ ರತ್ನ? ಅಯ್ಯೋ ಅಕ್ಕೋ, ನಮ್ಮ ಬಂಗ ಹೇಳಕ್ ಹೋದ್ರೆ ಇಡೀ ದಿನ ಸಾಲಕ್ಕಿಲ್ಲ ಕನಕ. ಅಯ್ಯೋ, ಮನೆ ಅಂದ್ಮೇಲೆ ಕೆಲಸನೇ ಅಲ್ವ ರತ್ನ? ಏನು ತಗೋ, ಬೆಳಗ್ಗೆ ಹಿಡ್ದು ಸಂಜೆವರೆಗೆ ಮಾಡಿದ್ರೆ ಕೆಲಸ ಮುಗಿಯೋಕೆ ಇಲ್ಲ ಕಂತೆ. ಏನು ಅಡುಗೆ ಮಾಡಿದೆ ರತ್ನಿ? ಎಲ್ಲ ಧರ್ಮಣ? ಅಯ್ಯೋ ಅಕ್ಕೋ, ಅಯ್ಯೋ ನನ್ನ ಮಗ ಗೌರಿ ಹಬ್ಬದ ದಿನ ಬಂದಿತ್ತಿಲ್ಲ ಕನಕ. ಅದಕ್ಕೆ ನಾವು ಯಾವ ಮಟನು ತಗೊಳ್ಳಿಲ್ಲ, chicken ತಗೊಳ್ಳಿಲ್ಲ ಕನಕ. ಮಗನ್ ಬಿಟ್ಬಿಟ್ಟದು ಹೆಂಗೆ ಉಣ್ಣೋದು? ಅದಕ್ಕೆ ವರ್ಷ ತಡಕ್ ಮಾಡಿತಿಲ್ಲ. ಅಯ್ಯೋ, ಬಂದಿದ್ದ ಇವತ್ತು ಬಾಗ್ಯಾಕನ್ ಕರ್ಕೊ ಬರ್ತೀನಿ ಅಂತ ಹೋಗನ್ ಕನಕ. ಮಾಡ್ರವ ಮಾಡಿ, ಹೆಂಗೋ ನಡೀತದೆ. ಈಗ ಅಕ್ಕ ನಮ್ಮ ಬಾಗಿನ ಕರೆಯಕ್ಕೆ ಹೋಗವನೆ. ನಮ್ಮ ಬಾಗಿನ ಕರೆದ್ರೆ ಇನ್ನು ಮನೇಲಿ ಉಳ್ಕೊಳ್ಳೋದು ಅವಯ್ಯವಮ್ಮ. ಅಕ್ಕ ಹೆಂಗಕ್ಕ ನನ್ನ ಮಗಳನ್ನ ಒಬ್ಳನ್ನ ಕರೆಯೋಕದದು? ಕರೆದ್ರೆ ಅವ್ರನ್ನೂ ಕರಿಬೇಕು. ಅದಕ್ಕೆಯ ಆಗಿದ್ದಾಗೋಗ್ಲಿ ನನ್ನ ಮಗಂಗೆ ಹೇಳ್ ಕಳ್ಸಿವಿ, ಅವಯ್ಯವಮ್ಮ ನಿಮ್ಮ ಬಾವನ್ನೆಲ್ಲ ಕರೆದ್ಬಿಟ್ಟು ಬಂದ್ರಪ್ಪ ಅಂತ. ಅಲ್ಲೇ ನಮ್ಮ ಬಾಗಿನ ದೊಡ್ಡತ್ತೇನೋ ಅವರೇ ಕನಕ, ಅವ್ರೊಬ್ರನ್ನ ಹೆಂಗೆ ಬಿಡೋದು? ಅದಕ್ಕೆ ಅವ್ರ ಮನೆಗೂ ಹೇಳ್ಬಿಡ್ಪ ಅಂತ ಹೇಳ್ ಕಳ್ತೀನಿ ಕನಕ. ಆ, ಹಂಗಾದ್ರೆ ಜೋರಾಗಿ ಮಾಡ್ತಾ ಇದೆಯೇನು ಕನಕ? ಅಯ್ಯೋ ನಮ್ಮ ಮನೆಯವನು ಅಕ್ಕ ನನ್ನ ಮಾತು ಕೇಳಕ್ಕಿಲ್ಲ ಕನಕ. ಎರಡು ಕೆ ಜಿ ಮಟನ್ ತಂದು ಕೊಡ್ತೀನಿ ಅಂತಾನೆ. ಎರಡು ಕೆ ಜಿ ಮಟನು ಯಾರ್ಯಾರ್ಗ ಕನಕ? ಸರಿ ಆ ಧರ್ಮಣಕ ಅಂದ್ಬಿಡು. ಎರಡು ಕೆ ಜಿ ಮಟನ್ ಸಾಲ್ತದ ರತ್ನಿ? ಈಗೇನು ಮಟನ್ ಏನು ತೂಕ ಬಂದದ? ಅದಕ್ಕೂ ನೀರು ಹಾಕಿ ಮಡಗಿರ್ತಾರೆ. ಅಯ್ಯೋ ಅಕ್ಕೋ, ನನಗೂ ಧರ್ಮಣಗೂ ಅದೇ ಜಗಳ ಕನಕ. ಬೆಳಗಿಂದವ ಬೆಳಗಿಂದವ ನನಗೆ ಗೋಳಾಡಿ ಸಾಕಾಗ್ಬಿಟ್ಟದೆ. ಓ ಈ ಧರ್ಮಣ ಕೈಲಿ ಕನಕ, ಓ ಎರಡು ಕೆ ಜಿ ಮಟನ್ ತತ್ತೀನಿ ಮಾಡ್ನೆ, ಮೂರು ಕೆ ಜಿ chicken ತಂದನಂತೆ, ಎರಡು ಕೆ ಜಿ ಮಟನ್ ತಂದನಂತೆ. ಅದು ಹೆಂಗೆ ನಾನು ಇಕ್ಕನಕ? ಇವನ್ಗೇನು ತಂದ್ಕೊಟ್ಬಿಟ್ಟು ಹೊಂಟೋಯ್ತಾನೆ, ಬರ್ಸೋಳ್ ನಾನಲ್ವಾ, ಅವನಿಗೇನು ಕಂಡದಕ್ಕ? ಯಾಕ ಸಾಲಕ್ಕಿಲ್ಲ ಕನಕ, ಸಾಲಕ್ಕಿಲ್ಲ. ಎರಡು ಕೆ ಜಿ ಅಕ್ಕ ನಮ್ಮ ಅಪ್ರಾಣೆ ಸಾಲಕ್ಕಿಲ್ಲ ಕನಕ. ಅಯ್ಯೋ ಅದಕ್ಕೆ ಅಕ್ಕ ಒಂದು ಐದು ಕೆ ಜಿ ತಕಬ ಅಂತ ಕಳ್ಸೀವ್ನಿ. ಧರ್ಮಣ ಅದೇನು ಮಾಡ್ಕೊ ಬಂದನೋ ಕಾಣೆ ಕನಕೋ ಕಾಣೆ. ತತ್ಕಂಡ್ ಬಿಡಕ್ಕ, ರೆಡಿ ಮಾಡ್ಕೊಂಬಂತೆ ಖಾರ ಗಿರ ಎಲ್ಲನೂ. ಅಯ್ಯೋ ಹಂಗೆ ಹೆಂಗಕ್ಕ ಅದ ಮಾಡ್ಕೊಳ್ಳನೆ? ಇವ್ರು ಎಷ್ಟು ತರ್ತಾರೆ ಅಂತ ಕೇಳ್ಕೊಳದ, ಕೇಳ್ಬಿಟ್ಟು ಅದ ಮಾಡ್ತೀನಿ ಕನಕ. ಹಂಗೆ ಮಾಡಕ್ಕ, ಹಂಗೆ ಮಾಡು, ಆಯ್ತು ಅದ್ಕಂತೆ. ಅಯ್ಯೋ ಅಕ್ಕ, ನಮ್ಮ ಮನೆಯವನು ಚುರುಕೇ ಇಲ್ಲ ಕನಕ. ಬೆಳಗ್ಗೆ ಹೋದನ್ ಕನಕ ಎಂಟು ಗಂಟೆಗೆ, ಆಲೆ ಹತ್ತು ಗಂಟೆ ಆಗಕ್ಕೆ ಬಂದದೆ. ಅಯ್ಯೋ ಯಾವಾಗ ತಂದನೋ ಹೋಗಕ್ಕ. ಅಯ್ಯೋ ಅಕ್ಕೋ, ಮಾಂಸದ ಅಂಗಡಿ ತವು ಒಸಿ ಒಂದು ರಸ ಅಲ್ಲ ಕನಕ. ನಾನು ಹಿಂಗೆಯಾ ಮನೆ ಹೊಂಟೋಗ್ಬಿಟ್ನಾ, ಏನು ಕ್ಯೂ ಅಲ್ಲಿ ನಿಂತ್ಕೊಂಡೆ ಕನಕ, ಅಷ್ಟೊಂದು ಜನ ಇರ್ತಾರೆ. ಅಯ್ಯೋ ಲೇಟ್ ಆಯ್ತದ ಕಂತಕೋ. ಬಂದ ತಕ್ಷಣ ಮಾಡ್ಕೊಬಿಡ್ವೆ. ಅದಕ್ಕೆ ಈರುಳ್ಳಿ ಗಿರುಳ್ಳಿ ಕುಯ್ಕೊ ತರೋಗಕ್ಕ, ಬೇಕಾ ನಾನೊಂಚೂರು ಕುಯ್ಕೊಡ್ತೀನಿ. ಅಯ್ಯೋ ಅಕ್ಕ ಬಾ ಪಾಪ, ನಿನ್ ಕೈ ಕುಯ್ಸ್ಕೊಂಡು ಮಾಡ್ಕೋಬೇಕಾ ನಾನು? ಎಷ್ಟು ಮಾಡಕ್ಕೆ? ಬೈ ಕಡೆ ಕುತ್ಕೋ ಬಾ, ಅಷ್ಟೊತ್ತಿನ ನಿಂತ್ಕೊಂಡೆ ಮಾತಾಡ್ತಾ ಇದೆಯಲ್ಲ. ಹೋಗು ಉತ್ಕೊಳ್ಳೋದು ಹಂಗಿರ್ಲಿ, ಹೋಗಿ ತರೋಗ್ ರತ್ನಕ, ಒಬ್ಳೆ ಎಷ್ಟೊತ್ತು ಮಾಡಿ ತರೋಗು, ಕುಯ್ ಕೊಡ್ತೀನಿ. ಈರುಳ್ಳಿ ಕಾಗಿ ತುರ್ಕೊಡ್ತೀನಿ ಬೇಕಾದ್ರೆ, ಮಾಡ್ಕೊಳ್ವೆ ಬೇಗ ಬೇಗವ. ಹ್ಞೂ ಕುಯ್ ಕೊಡುವೆ ಬಕ್ಕ, ಹಂಗಾರೆ ಕುಯ್ ಕೊಡುವೆ, ಬೇಗ ಬೇಗ ಮಾಡಿ ಮಾಡಕ್ ಬರ್ತೀನಿ ಅತ್ತಾಗೆ. ತಂದ್ಬಿಡ್ಲಿ ತಡಿ ಅಕ್ಕ ಧರ್ಮಣ, ತಂದ್ಬಿಡ್ಲಿ ತಡಿ ಅಕ್ಕ. ನಿಮ್ಮ ಭಾಗ್ಯ ಅತ್ತೆ ಬತ್ತಾಳೆ ಹೆಂಗಾದ್ರೆ?
ಏನೋ ಇದು ಮಾಡೋಕ್ಕಿಲ್ಲ ಅಲ್ವಕ್ಕ, ಬರೋಕೇನು ನೆವಾಗಿವ ತೆಗಿಯೋಕಿಲ್ಲ ಅಲ್ವಾ ಅವಳು? ಜವರಕ್ಕ, ನನ್ನ ಮಗನ ಕಳ್ಸೀವ್ನಿ ಬರೋಳಕ್ಕೆ, ಬಂದವಳೋ ಬಿಟ್ಟಳೋ ಗೊತ್ತಿಲ್ಲ ಕನಕ. ನಾನು ಯಾಕಕ್ಕ ಫೋನ್ ಮಾಡಣೆ? ಮನೆಗೆ ಕಳ್ಸಿಲ್ವ ನನ್ನ ಮಗುನ? ನನ್ನ ಮಗನ ಕರೆದ್ರೊಂದು, ನಾನು ಕರೆದ್ರೊಂದ? ಏನಾರು ತಿಳ್ಕೊಳ್ಳಿ ಅಕ್ಕ. ಬಂದರೆ ನಕ್ ನಗ್ತಾ ಊಟ ಇಕ್ಕೊಡ್ತೀನಿ, ಬರ್ನಿಲ್ಲ ಅಂದರೆ ನೀ ಏನಕ್ಕ ಮಾಡಣೆ? ಕರೆಯೋದು ಕರೆ ಕಳ್ಸಿದೀಯಲ್ವಾ ಬಿಡು, ಇನ್ನೇನು ಮಾಡೋಕ್ಕಾಗದ ನೀನು? ಬರೋದು ಬಿಡೋದು ಅವ್ರವ್ರ ಇಷ್ಟಕ್ಕೆ. ಒಟ್ನಲ್ಲಿ ಬರೇಳಿರಿ ತಾನೇ, ಬುಟ್ಟಾಕು. ನೋಡಕ್ಕ, ನಾವು ಮಾತಾಡ್ತಾ ಕುತ್ಕೊಂಡೆ ಅಲ್ಲೇ ಅರ್ಧ ಗಂಟೆ ಆಯಿತು, ಇಷ್ಟೊತ್ತಾದ್ರೂ ದರ್ಬಣ ಬರ್ನಿಲ್ವಲ್ಲಕ್ಕ? ಇಲ್ಲೇ ಬತ್ತಲಕ್ಕ ನೆಂದೋಡ್ ಮಂದಲಿ ಅನ್ನಂಗೆ. ಅಲ್ಲಕಂದ್ರಿ, ಇಷ್ಟೊತ್ಕ ಬರೋದು ನೀವು? ಹೋಗಿ ಎಷ್ಟೊತ್ತಾಯ್ತು?
ಒಸಿ ಒಂದ್ ರಸ ಮೀ, ಒಸಿ ಒಂದ್ ರಸ. ಏನು ಮಾಂಸದ ಅಂಗಡಿಲಿ ಇರುವೆ ಮುತ್ಕೊಂಡಂಗೆ ಮುತ್ಕೊಂಡವ್ರ ಕಣವ. ಅಯ್ಯೋ ಜವರಕ್ಕ, ಯಾಕಾದ್ರೂ ಒಂದು ತರಕ್ಕೆ ಅನ್ನಿಸ್ಬಿಡ್ತು ನನಗಂತೂ ಕನಕ ಇವತ್ತು. ಏನು ಎಲ್ಲಾರು ಇವತ್ತೇ ವರ್ಷ ಮಾಡ್ತಾವ್ರೆ ಅನ್ನಿಸ್ತದ ನನ್ನ ಕಣ್ಗಂತೂ.
ನಾನು ಅದನ್ನೇ ಹೇಳ್ತಿದ್ದೆ ಕಣ್ ಧರ್ಮಣ, ಓಸಿ ಒಂದು ರಸಿ ಇರ್ತದ, ಅಲ್ಲೇ ಬರ್ತೀನಲ್ಲ ಒಂದೊಂದು ದಿನ ನಾನು ನೋಡ್ತೀನಿ ಡೈಲಿ ಕಣಣ. ಅದೆಷ್ಟು ವ್ಯಾಪಾರ ಆಯ್ತಾಯ್ತೋ ಕಾಣೆ ಅವನಿಗೆ.
ಆಯ್ತದೆ ಕನಕ, ಆಯ್ತದೆ ವ್ಯಾಪಾರ. ನೋಡಿದ್ನಲ್ಲ, ಭಾರಿ ಆಯ್ತದೆ ವ್ಯಾಪಾರಕ್ಕಂತ ಅವನಿಗೆ.
ಜಿ ಹೆಂಗಣ್ಣ?
ಅಯ್ಯೋ ಅಕ್ಕ, ಈಗೇನೋ ಮಾಂಸ ಕೊಂಡು ತಿನ್ನಕ್ಕಾದದಕ್ಕೋ ಕೆ ಜಿನೆಯಾ ಏಳ್ನೂರ ಐವತ್ತು ರೂಪಾಯಿ ಕನಕ. ಅಯ್ಯೋ, ರೈಟ್ ಮೇಲೆ ರೈಟು ಕನಕ.
ಹ್ಞೂ ಕಣಣ್ಣ, ಎಲ್ಲಾನು ಎರ್ಗಿಸ್ಕೊಬಿಟ್ರು ಹೊತ್ತಾಗೆ.
ಬಡ್ಡಿಗೆ ಹೇಳ್ದೆ ಕನಕ, ಬೇಡ ಇವಾಗ ಯಾವ ಮಟನ್ ತಂದು chicken ತಂದು ಮಾಡೋದುವೆ, ಇನ್ನೇನೋ ಪಕ್ಷ ಸ್ಟಾರ್ಟ್ ಆಯ್ತಲ್ಲಕ್ಕ, ಪಕ್ಷಕ್ಕೆ ಮಾಡ್ಕೊಳ್ಳೋದ ಅಂದರೆ ಏನು ಕುಣಿದ್ಲು ಕುಣಿದ್ಲು ನಮ್ಮನೆ ಬಡ್ಡಿ ಇನ್ಲೆ ಕನಕ ಎಲ್ಲ ಹಿಂಗೆ ಆಯ್ತಾರದು ನಮ್ಮ ಬದುಕಾಟ.
ಅಲ್ಲ ಕಂಜವ್ರಕ್ಕ, ನಾನು ಆಲೆ ಹೇಳಿಲ್ವ ನಿಂಗೆ ನಮ್ಮ ಧರ್ಮಣ್ಣ ಹಿಂಗೆ ಕುಣಿತಾವನೆ ಅಂತ? ಅಲ್ಲ ಕನಕ, ಈ ಗೌರಿ ಹಬ್ಬದಲ್ಲೂ ಮಾಡಲಿಲ್ಲ. ಏನು ಅನ್ಕೋತಾರಕ್ಕ? ನನ್ನ ಮಗಳು ಅತ್ತೆ ಮಾವ ಇಲ್ವಾ? ಅವ್ರು ಏನು ಅನ್ಕೋತಾರೆ? ಅವ್ನು ಕರಿಯಕ್ಕಿಲ್ಲ, ಬೌಣ್ಸಕ್ಕಿಲ್ಲ, ನನ್ನ ಮಗಳನ್ನ ಅನ್ಕೊಳಕ್ಕಿಲ್ವಾ? ಇವ್ನಿಗೆ ಅರ್ಥ ಆದ ಅರ್ಥ ಆಯ್ಕಿಲ್ವೋ? ಅಯ್ಯೋ ಹೋಗಕ್ಕ. ಎಷ್ಟು ಕೆ ಜಿ ತಂದು ಮರಯ್ಯ?
ಅಲ್ಲ ಕಂಜವ್ರಕ್ಕ, ನಾನೊಂದು ಎರಡು ಕೆ ಜಿನೋ ಮೂರು ಕೆ ಜಿನೋ ತಂದು ಮಾಡಲಿ ಅಂದರೆ ಐದು ಕೆ ಜಿನೇ ಬೇಕು ಮಟನು ಅಂತಾಳೆ. ಪಕ್ಷ ಬತ್ತಿಲ್ವಕ್ಕ ಇನ್ನು ಹದಿನೈದು ದಿನಕ್ಕೆ.
ದುಡ್ಡಿಲ್ದೆ ಹೋದ ಟೈಮಲ್ಲಿ ಅದಕ್ಕೆ ಸುಮ್ಮನಾಗುವಕ್ಕ, ಪಕ್ಷಕ್ಕೆ ಮಾಡ್ಬೋದಾಗಿತ್ತಲ್ಲ. ಅಯ್ಯೋ ಅಕ್ಕ, ನಮ್ಮ ಹೆಣ್ಣು ಫೋನ್ ಮಾಡಿಬಿಟ್ಟು ಕೇಳ್ತಿತ್ತು ಕನಕ, ಅಯ್ಯೋ ಹಬ್ಬಕ್ಕೆ ಕರೀನಿಲ್ವಲ್ಲವ, ಹಬ್ಬಕ್ಕೆ ಕರೀನಿಲ್ವಲ್ಲವ ಅಂತ. ಇನ್ನೇನು ಮಾಡೋಣಕ್ಕ? ಇವ್ನಿಗೆ ಏನು ಗೊತ್ತಿರ್ತದ ಮನೆಯವನಿಗೆ? ಸುಮ್ಮನಿರು, ಮಾಡಿದ್ರೆ ಏನೂ ಆಯ್ಕಿಲ್ಲ. ಪಕ್ಷಕ್ಕೆ ಬೇಕಾದ್ರೆ ಒಂದು ಎರಡು ಕೆ ಜಿ ಕಡಿಮೆ ತರೋದು, ಇನ್ನೇನು ಮಾಡೋದು? ಅಕ್ಕ ಬಕ್ಕ ಮತ್ತೆ ಕುಯ್ ಕೊಡ್ತೀನಿ ಅಂದಲ್ಲ, ಕುಯ್ಕೊಂಡು ಅದ ಮಾಡ್ಕೊಳ್ಳೋದ ಬಕ್ಕ. ಸರಿ ನಡಿ ಅಕ್ಕ.